ಆತ್ಮೀಯ ಶಿಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಶಿಕ್ಷಕರೇ, ಈಗಾಗಲೇ ನಾವು 2024, ಸಾರಿ, 2025-26ನೇ ಸಾಲಿನ ಒಂದು ಶೈಕ್ಷಣಿಕ ವರ್ಷದ ಒಂದು ಆರಂಭದಲ್ಲಿದ್ದೇವೆ. ಪ್ರತಿ ಸಾರಿಯಂತೆ ಈ ವರ್ಷವೂ ಕೂಡ ನಲಿಕಲಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗಾಗಲೇ ನಿಮಗೆ 28/4/2025ರ ಒಂದು ಆದೇಶ ಎಲ್ಲರ ಕೈ ಸೇರಿದೆ ಅಂತ ಅಂದ್ಕೊಳ್ತೀನಿ. ಅದರಲ್ಲಿ ನಮಗೆ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ, ನಲಿಕಲಿ ಆಗಿರ್ಬೋದು, ವಿದ್ಯಾಪ್ರವೇಶ ಆಗಿರ್ಬೋದು, ENK ಆಗಿರ್ಬೋದು, ಇವುಗಳ ಬಗ್ಗೆ ಯಾವೆಲ್ಲ ಒಂದು ಕಲಿಕಾ ಪ್ರಕ್ರಿಯೆಯನ್ನು ಅನುಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಅದನ್ನೆಲ್ಲ ನೀವು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೊಮ್ಮೆ ಅದರಲ್ಲಿ ಬಹುಮುಖ್ಯ ಅಂಶಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹಂಚ್ಕೊಳ್ತಾ ಹೋಗ್ತೀನಿ. ಈಗ ಮೊದಲನೇದಾಗಿ ವಿದ್ಯಾಪ್ರವೇಶ. ನಿಮಗೆಲ್ಲ ಗೊತ್ತಿರೋ ಹಾಗೆ ವಿದ್ಯಾಪ್ರವೇಶ ಅಂದರೆ 1ನೇ ತರಗತಿಯ ಮಕ್ಕಳಿಗೆ ನಾವು ನಿರ್ವಹಣೆ ಮಾಡುವಂಥ ಚಟುವಟಿಕೆ. ಇದರಲ್ಲಿ ಜೂನ್ 2ನೇ ತಾರೀಕಿನಿಂದ, ಅಂದರೆ ಸೋಮವಾರದಿಂದ ಕಡ್ಡಾಯವಾಗಿ ನಾವು ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು 1ನೇ ತರಗತಿ ಮಕ್ಕಳಿಗೆ ನಾವು ನಿರ್ವಹಣೆ ಮಾಡ್ತಾ ಹೋಗಬೇಕಾಗತ್ತೆ. ಜೂನ್ 2ನೇ ತಾರೀಕಿಂದ ಜುಲೈ 18ರವರೆಗೆ ಒಟ್ಟು 40 ದಿನಗಳ ಒಂದು ವಿದ್ಯಾಪ್ರವೇಶ ಅಂದರೆ ಶಾಲಾ ಸಿದ್ಧತಾ ಕಾರ್ಯಕ್ರಮವನ್ನು ನಾವು ಜಾರಿಗೊಳಿಸಬೇಕಾಗತ್ತೆ. ಇದರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾಪ್ರವೇಶದಲ್ಲಿ ನಮಗೆ ಒಂದು ನಿರ್ವಹಣೆ ಮಾಡಲಿಕ್ಕೆ ಈ ವರ್ಷ ಯಾವುದೇ ಕೈಪಿಡಿಯನ್ನು ಸಿದ್ಧಪಡಿಸಿಲ್ಲ. ನಮಗೆ ಕಳೆದ ಬಾರಿಯ ಕೈಪಿಡಿ ಏನು ಕೊಟ್ಟಿದ್ರೋ ಅದನ್ನೇ ನಾವು ಜೆರಾಕ್ಸ್ ಮಾಡಿಸಿ ಇಟ್ಕೊಂಡಿದ್ವಿ, ಅದನ್ನೇ ಬಳಸ್ಕೊಂಡು ಮತ್ತು 4 ಪುಟಗಳ ಒಂದು PDFನ್ನು ಚಟುವಟಿಕೆಗಳ ಒಂದು ಮ್ಯಾಪಿಂಗ್ ಮಾಡಿಕೊಟ್ಟಿದ್ರು, ಅದನ್ನು ಕೂಡ ನಾವು ಕಳೆದ ವರ್ಷ ಬಳಸಿದ್ವಿ. ಅದನ್ನು ಬಳಸ್ಕೊಂಡು ಈ ವರ್ಷವೂ ಕೂಡ ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು ನಾವು ನಿರ್ವಹಣೆ ಮಾಡಿಕೊಂಡು ಹೋಗಬೇಕಾಗತ್ತೆ. ಈಗಾಗಲೇ ವಿದ್ಯಾಪ್ರವೇಶ ನಿರ್ವಹಣೆಯ ಸಂದರ್ಭದಲ್ಲಿ ಏನೆಲ್ಲ ಕೈಗೊಳ್ಳಬೇಕು, ಏನೆಲ್ಲ ಕ್ರಮಗಳನ್ನು ನಾವು ಮಾಡ್ಕೋಬೇಕು ಮತ್ತು ಸಿದ್ಧತೆಯನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ. ಅದೇ ರೀತಿಯಲ್ಲಿ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಒಂದು ವೇಳಾಪಟ್ಟಿಯನ್ನು ನಾವು ತರಗತಿ ಕೋಣೆಯಲ್ಲಿ ಸಿದ್ಧಪಡಿಸಿಟ್ಕೊಂಡಿರಬೇಕಾಗತ್ತೆ. ಹಾಗೆ 4 ಕಲಿಕಾ ಸ್ಥಳಗಳು ಮತ್ತು ಆ ಕಲಿಕಾ ಸ್ಥಳಗಳಲ್ಲಿ ಅವಶ್ಯಕವಾಗಿ ಚಟುವಟಿಕೆ ನಿರ್ವಹಣೆಗೆ ಬೇಕಾಗಿರುವಂತಹ ಕಲಿಕಾ ಸಾಮಗ್ರಿಗಳನ್ನು ಕೂಡ ನಾವು ಜೋಡಣೆ ಮಾಡಿಕೊಂಡು ಆ ಕಲಿಕಾ ಸ್ಥಳಗಳ ನೇಮ್ ಕೂಡ ಅವುಗಳನ್ನೆಲ್ಲ ಕೂಡ ನಾವು ಸಿದ್ಧಪಡಿಸಿ ಇಟ್ಕೊಂಡಿರಬೇಕಾಗತ್ತೆ. ಜೊತೆಗೆ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ದಿನಚರಿಯನ್ನು ಬರಿಬೇಕು ಅಂತ ಪ್ರತಿ ವರ್ಷವೂ ಕೂಡ ಕೊಟ್ಟಿದ್ದಾರೆ. ಈ ವರ್ಷವೂ ಕೂಡ ವಿದ್ಯಾಪ್ರವೇಶದ ದಿನಚರಿಯನ್ನು ಕೂಡ ನಾವು ರೆಡಿ ಮಾಡ್ಕೊಳ್ಬೇಕಾಗುತ್ತದೆ. ನಂತರ ವಿದ್ಯಾಪ್ರವೇಶವಂತ ಒಂದು ಏನು ಚಟುವಟಿಕೆಗಳನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಈ ಕ್ರಾಫ್ಟ್ ಚಟುವಟಿಕೆಗಳಿರ್ಬೋದು ಅಥವಾ ನನ್ನ ಸಮಯದ ಅವಧಿಯಲ್ಲಿ ಕೈಗೊಳ್ಳುವಂತಹ ಚಟುವಟಿಕೆಗಳಿರ್ಬೋದು, ಅದರಲ್ಲಿ ಬರವಣಿಗೆಗೆ ಸಂಬಂಧಪಟ್ಟಿದ್ದಿರ್ಬೋದು ಅಥವಾ ಕ್ರಾಫ್ಟ್ ವರ್ಕ್ ಇರ್ಬೋದು ಅಥವಾ ಆಟಿಕೆಗಳನ್ನು ಮಾಡುವಂಥದ್ದಿರ್ಬೋದು, ಅವುಗಳನ್ನೆಲ್ಲವನ್ನು ನಾವೇನು ಮಾಡಬೇಕಾಗತ್ತೆ, ಚೆನ್ನಾಗಿರುವಂಥದ್ದನ್ನು ಕಲಿಕಾ ಚಪ್ರಕ್ಕೆ ಹಾಕ್ಬೋದು. ಇನ್ನು ಶೀಟ್ಗಳಲ್ಲಿ ಮಾಡಿರುವಂತಹ ಏನು ಚಟುವಟಿಕೆಗಳಿರುತ್ತೆ ಅದನ್ನು ಆಯಾ ಮಕ್ಕಳ ಒಂದು ಪ್ರತಿ ಮಗುವಿಗೂ ಏನು ಕೃತಿ ಸಂಪುಟವನ್ನು ನಾವು ನಿರ್ವಹಣೆ ಮಾಡಿರ್ತೀವಿ, ಅಂದರೆ ಫೈಲ್ನ ನಿರ್ವಹಣೆ ಮಾಡಿರ್ತೀವೋ ಅದರಲ್ಲಿ ನಾವು ಕರೆಕ್ಷನ್ ಮಾಡಿ ಸೈನ್ ಹಾಕಿ ನಾವು ಅದರಲ್ಲಿ ಏನು ಮಾಡಬೇಕಾಗತ್ತೆ, ಕೃತಿ ಸಂಪುಟದಲ್ಲಿ ನಿರ್ವಹಣೆ ಮಾಡಬೇಕಾಗಿರುತ್ತೆ. ಜೊತೆಗೆ ಒಂದು ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಏನು ಚಟುವಟಿಕೆ ಹಾಳೆಗಳನ್ನು ಕೊಡಲಾಗಿತ್ತು, ಅದು ಪ್ರತಿ ಈ ಸಾರಿಯೂ ಕೂಡ ಅಭ್ಯಾಸ ಪುಸ್ತಕದ ಮೊದಲಿಗೆ ಕೂಡ ವಿಪ್ರ ಎಂಬಂಥ ಶೀರ್ಷಿಕೆ ಅಡಿಯಲ್ಲಿ ನೀಡಲಾಗಿದೆ. ಕನ್ನಡ, ಗಣಿತ ಮತ್ತು EVS ಆರೋಗ್ಯ ಮತ್ತು ಪರಿಸರ ಪುಸ್ತಕದಲ್ಲಿ ಮೊದಲಿಗೆ ಕೊಡಲಾಗಿದೆ. ಯಾವ ದಿನ ಯಾವ ಪುಟದ ಸಂಖ್ಯೆಯನ್ನು, ಯಾವ ಪುಟದ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು ಅಂತ ಕೊಟ್ಟಿರ್ತಾರೋ ಅದೇ ದಿನದಲ್ಲಿ ನಾವು ನಿರ್ವಹಣೆ ಮಾಡಬೇಕು. ಜೊತೆಗೆ ಅದನ್ನು ಕರೆಕ್ಷನ್ ಮಾಡಿ ಆ ದಿನದ ದಿನಾಂಕವನ್ನು ಕೂಡ ನಾವು ನಮೂದು ಮಾಡಬೇಕಾಗಿರುತ್ತದೆ. ಇದು ಕಡ್ಡಾಯವಾಗಿ ನಾವು ಅಂದೇ ಆ ದಿನದ ಯಾವ ದಿನ ಮಾಡಬೇಕೋ ಅದೇ ಮಾಡಬೇಕು. ದಯಮಾಡಿ ಯಾರು ಆ ವಿದ್ಯಾಪ್ರವೇಶದ ಚಟುವಟಿಕೆಗಳನ್ನು ಟೆಕ್ಸ್ಟ್ ಬುಕ್ ಕೊಟ್ಟು ಪ್ರತಿದಿನ ಒಂದೊಂದು ಅಥವಾ ಒಂದೇ ದಿನ ಎಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡುವಂತಿಲ್ಲ. ಬದಲಾಗಿ ಯಾವ ದಿನ ಯಾವ ಒಂದು ಪುಟದ ಸಂಖ್ಯೆಯ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು ಅಂತ ಇರುತ್ತೋ ಅದೇ ದಿನ ನೀವು ನಿರ್ವಹಣೆ ಮಾಡಬೇಕಾಗಿರುತ್ತೆ. ಇನ್ನು ದಿನಚರಿಯನ್ನು ಕೂಡ ನಾವು ಹಿಂದಿನ ದಿನವೇ, ನಾಳೆ ದಿನ ಏನೇನೆಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕು ಅಂತ ಹಿಂದಿನ ದಿನವೇ ನಾವು ದಿನಚರಿಯನ್ನು ಬರೆದಿಟ್ಕೊಳ್ಬೇಕಾಗತ್ತೆ. ದಯಮಾಡಿ ಇದನ್ನು ಈಗಾಗಲೇ ಕೆಲವು ಕಡೆ ನಾನು ನೋಡಿದೆ PDF, printed PDF ಓಡಾಡ್ತಾ ಇದ್ದಾವೆ. ದಯಮಾಡಿ ಆದಷ್ಟು ನೀವು ಅದನ್ನು ಬರವಣಿಗೆಯಲ್ಲಿ, ನಿಮ್ಮ ಕೈ ಬರಹದಲ್ಲಿ ಬರವಣಿಗೆಯಲ್ಲಿ ಬರೆಯೋದಕ್ಕೆ ಪ್ರಯತ್ನ ಪಡಿ. ಪ್ರಿಂಟೆಡ್ ಇಡೋದಕ್ಕಿಂತ ನಾವೇ ಬರೆಯೋದ್ರಿಂದ ನಾಳೆ ದಿನ ಯಾವ ಚಟುವಟಿಕೆನ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಸ್ವಲ್ಪ ಅದರ ಜ್ಞಾನ ಇರುತ್ತೆ. ದಯಮಾಡಿ ಪ್ರಿಂಟೆಡ್ನ ಅವಾಯ್ಡ್ ಮಾಡಿ, ನೀವೇ ಅದನ್ನು ಕೈಲಿ ಯಾವ್ಯಾವ ಚಟುವಟಿಕೆಗಳಂತ ಪ್ರತಿ ವರ್ಷ ಬರೀತಾ ಇದ್ದರೆ ಈ ವರ್ಷವೂ ಕೂಡ ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾ ಹೋಗಿ. ಇನ್ನು ಅಂತಿಮವಾಗಿ 40ನೇ ದಿನ ಅಂದರೆ ಕೊನೆಯ ದಿನ, ವಿದ್ಯಾಪ್ರವೇಶದ ಕೊನೆಯ ದಿನ ಏನು ಅಂತಿಮ ಮೌಲ್ಯಮಾಪನ ಹಾಳೆಗಳು ಅಂತ ಏನು ನಿರ್ವಹಣೆ ಬರುತ್ತೆ ಅದನ್ನು ಪ್ರತಿ ಮಗುಗೂ ಕಡ್ಡಾಯವಾಗಿ ಪ್ರತ್ಯೇಕವಾಗಿ ಜೆರಾಕ್ಸ್ ಮಾಡಿಸಿ ಅದನ್ನು ಫಿಲ್ ಮಾಡಿ ಕೊನೆಯಲ್ಲಿ ಇಡಬೇಕಾಗುತ್ತದೆ. ಇದಿಷ್ಟು ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ. ಇನ್ನೊಂದು ವಿಚಾರ ಅಂದರೆ, ಇದು ಪ್ರತಿ ವರ್ಷವೂ ಕೂಡ ಹೇಳ್ತಾ ಇದ್ದೀನಿ, ಈಗ ಮಕ್ಕಳು ಯಾವ ದಿನ ಅಡ್ಮಿಷನ್ ಆಗ್ತಾರೋ 1ನೇ ತರಗತಿಗೆ ಆ ದಿನದ ಚಟುವಟಿಕೆಗಳನ್ನು ಅಂದಿನಿಂದಲೇ ನೀವು ಮಾಡ್ತಾ ಹೋಗಿ. ಚಟುವಟಿಕೆ ಹಾಳೆಗಳನ್ನು ಅಂದರೆ ಅಭ್ಯಾಸ ಪುಸ್ತಕದ ಚಟುವಟಿಕೆ ಹಾಳೆಗಳನ್ನು ಬೇಕಾದರೆ ಹಿಂದಿಂದು ಕೂಡ ನೀವು ಮಾಡಿಸ್ಬೋದು. ಆದರೆ ಹಿಂದಿನ ದಿನದ, ಈಗ ಉದಾಹರಣೆಗೆ 10ನೇ ತಾರೀಕಲ್ಲಿ ಮಗು ಜೂನ್ 10ಕ್ಕೆ ಬಂದು ಮಗು ಅಡ್ಮಿಷನ್ ಆಗಿದೆ, ಆ ಮಗುಗೆ ನಾವು 2ನೇ ತಾರೀಕಿನಲ್ಲಿ ನಿರ್ವಹಣೆ ಮಾಡಿರುವಂಥ ಚಟುವಟಿಕೆಗಳನ್ನು, ಅಂದರೆ ಏನು ಪ್ರತಿ 8 ಅವಧಿಯಲ್ಲಿ ನಿರ್ವಹಣೆ ಮಾಡಿರುವಂಥ ಚಟುವಟಿಕೆಗಳನ್ನು ಮತ್ತೊಮ್ಮೆ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. 10ನೇ ತಾರೀಕಲ್ಲಿ ನಾವು ಯಾವ ದಿನದ ಒಂದು ಎಷ್ಟನೇ ದಿನದ್ದು ವಿದ್ಯಾಪ್ರವೇಶ ಕಾರ್ಯಕ್ರಮ ಮಾಡ್ತಾ ಇರ್ತೀವೋ ಆ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದ್ರೆ ಸಾಕಾಗುತ್ತೆ. ಅದಕ್ಕೆ ಮೊದಲಿಂದ ಆ ಮಗುಗೆ ನಿರ್ವಹಣೆ ಮಾಡುವಂಥ ಚಟುವಟಿಕೆಗಳನ್ನ ನಿರ್ವಹಣೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದರೆ ಅಭ್ಯಾಸ ಪುಸ್ತಕದಲ್ಲಿರುವಂಥ ಹಾಳೆಗಳನ್ನು ಆ ಮಗುವಿಗೆ ಅಥವಾ ನಿಮಗೆ ಒಂದು ಏನು ಟೈಮ್ ಇರುತ್ತೋ, ಮಗುವಿಗೆ ಏನು ಟೈಮ್ ಸಿಗುತ್ತೆ ಎಕ್ಸ್ಟ್ರಾ ಟೈಮು, ಆ ಟೈಮಲ್ಲಿ ನೀವೇನು ಮಾಡಿ ನಿರ್ವಹಣೆ ಮಾಡಿಸಿ, ಅವತ್ತಿಂದ ಯಾವತ್ತು ನಿರ್ವಹಣೆ ಮಾಡಿಸಿದ್ರೆ ಅವತ್ತಿನ ದಿನದ್ದೇ ಡೇಟನ್ನು ಹಾಕಿಡ್ಬೋದು. ಇದು ಕಳೆದ ಬಾರಿಯೂ ಕೂಡ ನಾನು ಹೇಳಿದ್ದೀನಿ, ಈ ವರ್ಷವೂ ಕೂಡ ನೀವು ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಇದು ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ.
ಇನ್ನು ನೆಕ್ಸ್ಟು ಸೇತುಬಂಧ ಕಾರ್ಯಕ್ರಮ. ನಾವೀಗ 1ನೇ ತರಗತಿಗೆ ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀವಿ. ಅದೇ ಸಂದರ್ಭದಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಸೇತುಬಂಧ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಬೇಕಾಗುತ್ತೆ. ಇದು ಜೂನ್ 2ರಿಂದ ಜೂನ್ 30ರವರೆಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ನಿರ್ವಹಣೆ ಮಾಡಬೇಕಾಗುತ್ತೆ. ಇದರಲ್ಲಿ ಅಭ್ಯಾಸ ಸಹಿತ ಪಠ್ಯಪುಸ್ತಕದಲ್ಲಿ ಮೊದಲಿಗೆ ಕೊಟ್ಟಿದ್ದಾರೆ ಸೇಬಮ್ ಎಂಬಂಥ ಶೀರ್ಷಿಕೆ ಅಡಿಯಲ್ಲಿ ಕೊಟ್ಟಿರುವಂಥ ಚಟುವಟಿಕೆಗಳನ್ನು ಪ್ರತಿದಿನ ನಿರ್ವಹಣೆ ಮಾಡ್ತಾ ಹೋಗಬೇಕು. ಇದನ್ನು ಚಟುವಟಿಕೆ ಹಾಳೆಗಳನ್ನು ಅಥವಾ ಏನು ಚಟುವಟಿಕೆ ಕೊಟ್ಟಿದ್ದಾರೆ ಅದನ್ನು ನಿರ್ವಹಣೆ ಮಾಡಲಿಕ್ಕೆ, ಉದಾಹರಣೆಗೆ ಕನ್ನಡ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಎರಡುಗೆರೆ ಕಾಪಿ ರೈಟಿಂಗ್ ಅಥವಾ ಒಂದು ನೋಟ್ಬುಕ್ಕನ್ನು ಇಡಬೇಕಾಗತ್ತೆ. ನೋಟ್ಬುಕ್ಕಲ್ಲಿ ಅಥವಾ ನೀವು ಹಾಳೆಗಳಲ್ಲಿ ಮಾಡಿಸಿ ಅದನ್ನು ಆಯಾ ಮಕ್ಕಳ ಕೃತಿ ಸಂಪುಟಕ್ಕೂ ಕೂಡ ಹಾಕಿಸ್ಬೋದು. ಇನ್ನು ENKಗೆ ಸಂಬಂಧಪಟ್ಟಂತೆ ENKಗೆ 4 ಲೈನ್ ನೋಟ್, 4 ಗೆರೆಗಳ ಒಂದು ನೋಟ್ ಪುಸ್ತಕವನ್ನು ಇಡಿಸ್ಬೇಕಾಗುತ್ತದೆ. ಇದು ಲಾಸ್ಟ್ ವರ್ಷ, ಕಳೆದ ವರ್ಷವೂ ಕೂಡ ನಾವು ಮಾಡಿದ್ವಿ, ಈ ವರ್ಷದಲ್ಲೂ ಕೂಡ ಅದೇ ರೀತಿ ನಿರ್ವಹಣೆ ಮಾಡಬೇಕು. ಇನ್ನು ಸೇತುಬಂಧ ಚಟುವಟಿಕೆಗೆ ನೀವು ಆದಷ್ಟು ಬೇಗ ಮಗು ಬೇಗ ಅಂದರೆ ಫಾಸ್ಟಾಗಿ ಕಲಿಯುವಂಥ ಮಗು ಬೇಗ ಮುಗಿಸಿದೆ ಅಂದರೆ ಅದಕ್ಕೆ ಪೂರಕವಾಗಿ ಚಟುವಟಿಕೆಗಳನ್ನು ಕೂಡ ನೀವು ಕೊಡಬಹುದು. ಈಗ ಉದಾಹರಣೆಗೆ ಪದಗಳನ್ನು ಓದೋದು ಅಂತ ಕೊಟ್ಟರೆ ಹಳೆಯ ಸಾಧನ ಕಾರ್ಡ್ಗಳ ಪದಗಳನ್ನು ಕೂಡ ನೀವು ಬರ್ಸೋದಾಗಿರ್ಬೋದು, ಅವನ್ನ ಓದಿಸುವಂಥ ಕೆಲಸವನ್ನು ಕೂಡ ನಾವಲ್ಲಿ ಮಾಡ್ಬೋದು. ಅದೇ ರೀತಿಯಲ್ಲಿ ENKಗೂ ಸಂಬಂಧಪಟ್ಟಂತೆ, ಇನ್ನು ಗಣಿತಕ್ಕೂ ಸಂಬಂಧಪಟ್ಟಂತೆ ಲೆಕ್ಕಗಳನ್ನು ಕೂಡ ನಾವು ಕ್ಲಿಪ್ ಆ್ಯಂಡ್ ಪ್ಯಾಡ್ಗೆ ಸಂಬಂಧಪಟ್ಟಂತೆ ಏನು ಚಟುವಟಿಕೆಗಳ ಲೆಕ್ಕಗಳಿದೆ ಅವನ್ನ ಕೂಡ ಕೊಟ್ಟು ನಾವಲ್ಲಿ ಪೂರಕ ಚಟುವಟಿಕೆಯಾಗಿ ಬಳಸ್ಕೋಬಹುದು. ಇದು ಕನ್ನಡ ಮತ್ತು ಗಣಿತ ಪರಿಸರಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಇರುತ್ತೆ. ಇನ್ನು ENKಗೆ ಸಂಬಂಧಪಟ್ಟಂತೆ ಸಪ್ರೇಟಾಗಿ ಸೇತುಬಂಧಕ್ಕೆ ಒಂದು PDFನ್ನು ಕಳಿಸಿದ್ದಾರೆ. ಅದು ಲಾಸ್ಟ್ ಇಯರ್ ಏನು ಬಳಸಿದ್ರು ಅದನ್ನೇ ಅದೇ ರೀತಿಯಲ್ಲಿದೆ. ಲಾಸ್ಟ್ ಇಯರ್ ಯಾವ್ಯಾವ ಕಾರ್ಡ್ಗಳನ್ನು ನಾವು ನಿರ್ವಹಣೆ ಮಾಡಿದ್ವೋ ಅದೇ ಇದೆ. ನಿಮ್ಮ ಹತ್ರ ಆ PDF ಕೊನೆ ಲಾಸ್ಟ್ ಇಯರಲ್ಲಿ ಬಳಸಿರುವಂಥ PDF ಏನಾರು ಇತ್ತು ಅಂದರೆ ಅದನ್ನು ನೋಡಿಕೊಂಡು ನೀವು ಆ ಕಾರ್ಡ್ಗಳನ್ನು ಬಳಸ್ಕೊಂಡು ಸೇತುಬಂಧ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬಹುದು. ಇದು ಕಳೆದ ವರ್ಷ ENKಗೆ ಸಂಬಂಧಪಟ್ಟಂತೆ ನಾನು ಮ್ಯಾಪಿಂಗ್ ಮಾಡಿ ಕೊಟ್ಟಿದ್ದೆ. ಇದರಲ್ಲಿ RWಗೆ ಸಂಬಂಧಪಟ್ಟಂತೆ ಯಾವ ಕಾರ್ಡ್ ಬಳಸಬೇಕು, LSಗೆ ಸಂಬಂಧಪಟ್ಟಂತೆ ಯಾವ ಕಾರ್ಡ್ ಬಳಸಬೇಕು ಅನ್ನೋದನ್ನು ಈ PDF ಅಲ್ಲಿ ಕೊಟ್ಟಿದ್ದೆ. ದಯಮಾಡಿ ಈ PDFನ್ನು ನೋಡ್ಕೊಂಡು ನೀವು ಇದನ್ನೇ ಫಾಲೋ ಮಾಡಬಹುದು. ಯಾಕೆಂದರೆ ಈ ಸಾರಿ ಕೂಡ ಅದೇ ಕಾರ್ಡ್ಗಳನ್ನು ಬಳಸಲಿಕ್ಕೆ ಕೊಟ್ಟಿದ್ದಾರೆ. ಜೊತೆಗೆ 3ನೇ ತರಗತಿಗೆ ಮಾತ್ರ ಮೈಲ್ ಸ್ಟೋನ್ 4, 5, 6, 7 ಕೊಟ್ಟಿದ್ದರು ಲಾಸ್ಟ್ ಇಯರ್. ಆದರೆ ಈ ವರ್ಷ ಮೈಲ್ ಸ್ಟೋನ್ 1 ಮತ್ತು 2 ತೆಗೆದುಕೊಂಡಿದ್ದಾರೆ. ಅವುಗಳನ್ನ ನೀವು ಅದರಲ್ಲಿ ಬರುವಂಥ ಕಾರ್ಡ್ಗಳನ್ನು ನೀವು ನಿರ್ವಹಣೆ ಮಾಡಬೇಕಾಗತ್ತೆ. ಇದರ ಜೊತೆಗೆ ಇನ್ನೊಂದೇನು ಕೊಟ್ಟಿದ್ದಾರೆ ಅಂದರೆ ಒಂದು ವರ್ಕ್ಶೀಟನ್ನು ಕೊಟ್ಟಿದ್ದಾರೆ. 3ನೇ ತರಗತಿಗೆ ಮತ್ತು 2ನೇ ತರಗತಿಗೆ ವರ್ಕ್ಶೀಟನ್ನು ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ವರ್ಕ್ಶೀಟ್ಗಳನ್ನು ಕೊಟ್ಟಿದ್ದಾರೆ. ಇದು 3ನೇ ತರಗತಿದು. ಇದೇ ರೀತಿಯಲ್ಲಿ 2ನೇ ತರಗತಿ ಕೂಡ ವರ್ಕ್ಶೀಟ್ ಕೊಟ್ಟಿದ್ದಾರೆ. ಈ ವರ್ಕ್ಶೀಟನ್ನು ಒಂದು ಸೆಟ್ ನೀವು ಬುಕ್ಲೆಟ್ ಮಾಡಿಸಿ ನಿಮ್ಮ ರೆಫರೆನ್ಸ್ಗೆ ಇಟ್ಕೊಳ್ಳಿ. ಇದನ್ನೇ ಕೊಟ್ಟು ಮಕ್ಕಳನ್ನ ಗುಂಪು ಚಟುವಟಿಕೆಯಲ್ಲಿ ಈ ಹಂತಕ್ಕೆ ಬಂದಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಕೊಟ್ಟು ಗುಂಪಲ್ಲಿ ಏನಾದರೂ ಕೊಡ್ಬೋದು ಅಥವಾ ಇಂಡಿವಿಜುವಲ್ ಆಗಾದ್ರು ಕೊಟ್ಟು ಇದರಲ್ಲಿ ಏನು ವರ್ಕ್ ಮಾಡಿಸ್ಲಿಕ್ಕೆ ಹೇಳಿದಾರೋ ಇದೇ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡ್ಬೋದು. ಅಥವಾ ನಿಮ್ಮಲ್ಲಿ ಕಡಿಮೆ ಮಕ್ಕಳಿದ್ದಾರೆ ಅಥವಾ ನಾವು ಜೆರಾಕ್ಸ್ ಮಾಡಿಸಿ ಪ್ರತಿ ಮಗುಗೂ ಕೊಡ್ತೀವಿ ಅಂದರೂ ಕೂಡ ನೀವು ಅದನ್ನು ಅದೇ ರೀತಿಯಲ್ಲೂ ಕೂಡ ನಿರ್ವಹಣೆ ಮಾಡಬಹುದು. ಅಥವಾ ಏನು ನಾವು 4 ಗೆರೆಯ ಒಂದು ನೋಟ್ ಪುಸ್ತಕವನ್ನು ಇದಕ್ಕೋಸ್ಕರ ಇಡಬೇಕು ಅಂತ ಹೇಳಿದ್ವೋ, ಅದು ಆ ಒಂದು ನೋಟ್ ಪುಸ್ತಕದಲ್ಲೂ ಕೂಡ ಇದನ್ನು ಕೊಟ್ಟು ಬರೆಸಿ ಇಡುವಂತಹ ಕೆಲಸವನ್ನು ಕೂಡ ನಾವು ಮಾಡಿಸ್ಬೇಕಾಗತ್ತೆ. ಇದರ ಜೊತೆಗೆ ನಾವು ಸೇತುಬಂಧ ಚಟುವಟಿಕೆಗೂ ಕೂಡ ಡೈರಿಯನ್ನು ಬರೀಬೇಕಾಗುತ್ತೆ. ಲಾಸ್ಟ್ ಇಯರ್ ಕೂಡ ಬರೆದಿದ್ದೀವಿ. ಕನ್ನಡ, ಗಣಿತ, ಪರಿಸರ ಮತ್ತು ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಡೈರಿಯನ್ನು ಬರೀತಾ ಇದ್ವಿ. ಆ ಡೈರಿಯಲ್ಲಿ ಹೇಗೆ ಬರೀಬೇಕು ಅನ್ನೋದನ್ನು ನಾನು ಲಾಸ್ಟ್ ಇಯರ್ ಕೂಡ ವಿಡಿಯೋ ಹಾಕಿದ್ದೆ. ಅದನ್ನೇ ಬೇಕಾದ್ರೆ ಇನ್ನೊಂದ್ಸರಿ ಪೋಸ್ಟ್ ಮಾಡ್ತೀನಿ. ಅದೇ ವಿಡಿಯೋದಲ್ಲಿ ಏನು ಹೇಳ್ತೀವೋ ಅದೇ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡ್ಕೊಂಡು ಹೋಗ್ಬೋದು. ಮತ್ತು ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಬೇರೆ ದಿನಚರಿ ಇರುತ್ತೆ. ಹಾಗೆ ನಲಿಕಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಸಂಬಂಧಪಟ್ಟಂತೆ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಮೆಟ್ಟಿಲು ಸಂಖ್ಯೆಯನ್ನು ಕೊಡಲಾಗಿದೆ. ಆ ಮೆಟ್ಟಿಲು ಸಂಖ್ಯೆಯನ್ನು ನೋಡ್ಕೊಂಡು ನಾವು ಏನು ಮಾಡಬೇಕಾಗುತ್ತೆ, ಡೈರಿಯನ್ನು ಮೆನ್ಷನ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಸೇತುಬಂಧದಿಂದನೇ ಅಂದರೆ ಜೂನ್ 2ನೇ ತಾರೀಕಿನಿಂದನೇ ನಾವು ಎರಡೂ ರೀತಿಯ ಡೈರಿಗಳನ್ನು ಕೂಡ ಮೇಂಟೈನ್ ಮಾಡಬೇಕಾಗತ್ತೆ. ಹಾಗೆ ನಲಿಕಲಿಗೆ ಸಂಬಂಧಪಟ್ಟಂತೆ ಮಾಹೆವಾರು ಹಂಚಿಕೆ ಕಳೆದ ಬಾರಿ ಏನು ಮೆಟ್ಟಿಲು ಸಂಖ್ಯೆಗಳಿತ್ತು ಸೇಮ್ ಈ ಸರಿನೂ ಅದೇ ರೀತಿ ಇದೆ. ಈ ಸರಿ ಕೊಟ್ಟಿರೋದ್ರಲ್ಲಿ ಸ್ವಲ್ಪ 3ನೇ ತರಗತಿಯ ಗಣಿತ ಮತ್ತು ಪರಿಸರದಲ್ಲಿ ಸ್ವಲ್ಪ ಅಂದರೆ ಕೆಲವೊಂದು ಮೆಟ್ಟಿಲುಗಳು ಸ್ವಲ್ಪ ಮಿಸ್ಟೇಕ್ ಆಗಿದೆ. ನಾವು ಕಳೆದ ಬಾರಿ ಏನು ಮಾಹೆವಾರು ಹಂಚಿಕೆ ಇತ್ತು ಅದನ್ನೇ ನಾವು ಬಳಸ್ಕೊಂಡ್ರು ಸೂಕ್ತ ಅಂತ ನನ್ನ ಭಾವನೆ. ಯಾಕೆಂದರೆ ನಾನು ಅದರಲ್ಲಿ ಚೆಕ್ ಮಾಡಿದ್ದೀನಿ, same as it is last year ಹೇಗಿತ್ತೋ ಅದೇ ರೀತಿ ಇದೆ. ನೀವು ಈ ವರ್ಷವೂ ಕೂಡ ಅದನ್ನೇ ಬಳಸ್ಕೋಬೋದು, ಇಯರ್ ಚೇಂಜ್ ಮಾಡಿಕೊಂಡು ಬಳಸ್ಕೋಬೇಕಾಗತ್ತೆ. ಜೊತೆಗೆ ಇನ್ನೊಂದು ಬಹುಮುಖ್ಯವಾದ ವಿಷಯ ಏನಂದರೆ, ನಲಿಕಲಿಗೆ ಯಾವುದೇ ರೀತಿಯ ಪೂರ್ವ ಪರೀಕ್ಷೆ, ಸೇತುಬಂಧಕ್ಕೆ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಯನ್ನು ಮಾಡುವಂತಿಲ್ಲ ಅಂತ ನಮಗೆ ಆದೇಶದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆ ಏನು ಇರೋದಿಲ್ಲ. ಏನು ಅಭ್ಯಾಸ ಪುಸ್ತಕದಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಸೇತುಬಂಧ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಹೇಳಿದಾರೋ ಅವುಗಳನ್ನು ನಿರ್ವಹಣೆ ಮಾಡಿ ಕೃತಿ ಸಂಪುಟದಲ್ಲಿ ಅಥವಾ ನೋಟ್ ಪುಸ್ತಕಗಳಲ್ಲಿ ನಾವು ಚಟುವಟಿಕೆಗಳನ್ನು, ದಾಖಲೆಗಳನ್ನು ನಾವು ನಿರ್ವಹಣೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದು ಬಿಟ್ಟು ಮತ್ತೆ ಸಪ್ರೇಟಾಗಿ ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷೆಗಳನ್ನು ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹಾಗಾಗಿ ಪ್ರಶ್ನೆ ಪತ್ರಿಕೆಯ ಗೋಜಿಗೆ ಹೋಗುವಂಥ ಅವಶ್ಯಕತೆ ಕೂಡ ಇಲ್ಲ. ದಯಮಾಡಿ ಈ ಗೊಂದಲಕ್ಕೆ ಯಾರು ಎಡೆ ಮಾಡಿಕೊಡ್ಬೇಡಿ. ಪ್ರತಿಯೊಬ್ಬರು ಕೇಳ್ತಾ ಇದ್ದಾರೆ ಪರೀಕ್ಷೆ ಕಲಿಕಾ ಫಲ ಕಳಿಸಿ ಅಂತೇಳಿ. ಇನ್ನು FLN ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ದಾರೆ. FLN ಮಾರ್ಗಸೂಚಿಯನ್ನು ಕೂಡ ಕಳಿಸಿದ್ದಾರೆ. ಅದನ್ನು ನೋಡಿಕೊಂಡು ಅದರ ಪ್ರಕಾರ ನಾವು ನಿರ್ವಹಣೆ ಮಾಡ್ತಾ ಹೋಗಬೇಕಾಗತ್ತೆ. ಇದಿಷ್ಟು ವಿದ್ಯಾಪ್ರವೇಶ ಮತ್ತು 2 ಮತ್ತು 3ನೇ ತರಗತಿಯ ಸೇತುಬಂಧ ಚಟುವಟಿಕೆ ಇರ್ಬೋದು ಮತ್ತು ENK ಒಂದು ಸೇತುಬಂಧ ಚಟುವಟಿಕೆಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಯಾವ್ದಾದ್ರು ಬಿಟ್ಟೋಗಿದ್ರೆ ಅಥವಾ ಇನ್ಯಾವುದಾದ್ರೂ ಏನಾದರೂ ಹೊಸ ವಿಷಯಗಳಿದ್ರೆ ದಯಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.